ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂತಿ.
Hello my beautiful viewers, welcome back to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು, ಅಂದರೆ ಇವತ್ತಿನ ವಿಡಿಯೋ ಬಂದ್ಬಿಟ್ಟು, ನಾನು ಮೊನ್ನೆ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ದೆ, ಬಾಲಗ್ರಹದ ಬಗ್ಗೆ ವಿಡಿಯೋನ ಪೋಸ್ಟ್ ಮಾಡಿದ್ದೆ. ನನ್ನ ಮಗನಿಗೆ ಈ ರೀತಿ ಬಾಲಗ್ರಹ ಆಗಿದೆ, ಮತ್ತು ನಾನು ಅದಕ್ಕೆ ಮೆಡಿಸನ್ ಕೂಡ ಕೊಡಿಸ್ತಾ ಇದ್ದೀನಿ, ನನ್ನ ಮಗನಿಗೆ ಇಂಜೆಕ್ಷನ್ನ ಹಾಕಿಸ್ತಾ ಇದ್ದೀನಿ ಅಂತ ಹೇಳಿದ್ದೆ. ಸೊ ಅದೇ ವಿಡಿಯೋದಲ್ಲಿ ಕೂಡ ನಾನು ನನ್ನ ಮಗನಿಗೆ ಇಂಜೆಕ್ಷನ್ ಹಾಕ್ಸೋದು ಯಾವ ರೀತಿ ಹಾಕಿಸ್ತೀನಿ, ಮತ್ತು ನನ್ನ ಮಗನಿಗೆ ಸಿರಪ್ ಯಾವುದೆಲ್ಲ ಸಿರಪ್ನ ಕೊಡ್ತಾರೆ ಅಂತ ಏನಾದರೂ ನಿಮಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಅಕಸ್ಮಾತ್ ನೀವು ಕಾಮೆಂಟ್ ಮಾಡದೆ ಹೋದರೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೋದಿಲ್ಲ ಅಂತಲೂ ಕೂಡ ಹೇಳಿದ್ದೆ. ಅದೇ ರೀತಿ ನನಗೆ ಒಂದು ಕಾಮೆಂಟು ಬಂತು, ಯಾವ ರೀತಿ ನೀವು ನಿಮ್ಮ ಮಗನಿಗೆ ಮೆಡಿಸನ್ನ ಕೊಡಿಸ್ತೀರಾ, ನೀವು ಡಾಕ್ಟರ್ ಹತ್ರ ಹೋದಾಗ ನಿಮ್ಮ ಮಗನಿಗೆ ಇಂಜೆಕ್ಷನ್ ಹಾಕಿಸ್ಬೇಕಾದ್ರೆ ನಮಗೆ ವಿಡಿಯೋ ಮಾಡಿ ಹಾಕಿ ಸಿಸ್ಟರ್, ನೀವು ವಿಡಿಯೋನ ಕಂಟಿನ್ಯೂ ಮಾಡಿ ಅಂತ ಕಾಮೆಂಟ್ ಬಂದಿತ್ತು. ಸೊ ಇಷ್ಟೊತ್ತಿಗೆ ನಾನು ಆ ಮೆಡಿಸನ್ ಹಾಕಿಸೋ ವಿಡಿಯೋನು ಕೂಡ ನಾನು ಕಂಟಿನ್ಯೂ ಮಾಡಬೇಕಾಗಿತ್ತು, ಹಾಕಬೇಕಾಗಿತ್ತು, ಇಷ್ಟೊತ್ತಿಗೆ ನಾನು ಪೋಸ್ಟ್ ಮಾಡಬೇಕಾಗಿತ್ತು. ಬಟ್ ಇನ್ನೂ ನಾನು ಪೋಸ್ಟ್ ಮಾಡಿಲ್ಲ. ಯಾಕೆ ಅಂತ ರೀಸನ್ ಹೇಳೋದಕ್ಕೇ ಇವತ್ತು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಯಾಕೆ ನಾನು ಇನ್ನೂ ಆ ವಿಡಿಯೋನ ಪೋಸ್ಟ್ ಮಾಡಿಲ್ಲ ಅಂತ ಅಂದರೆ, ನೀವು ತಿಳ್ಕೊಂಡಿರೋ ಹಾಗೆ ನಾನು ಬುಧವಾರ ವಿಡಿಯೋನ ಶೂಟ್ ಮಾಡಿದ್ದೆ. ಮೋಸ್ಟ್ಲಿ ಗುರುವಾರ ಅಥವಾ ಶುಕ್ರವಾರ ನಿಮಗೆ ವಿಡಿಯೋ ಬಂದು ತಲುಪಿರ್ಬೋದು. ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಸ್ವಲ್ಪ ಗಂಟ್ಲು ಕೆರ್ತಾ ಇದೆ, it's okay. ನಾನು ಹೇಳಿದ್ದೆ ಆ ವಿಡಿಯೋದಲ್ಲಿ ಏನಂತ ಅಂದರೆ, ನಾನು ನೆಕ್ಸ್ಟ್ ನಾಳೆ ಗುರುವಾರ ಅಲ್ವಾ, ನಾಳೆ ನನ್ನ ಮಗನಿಗೆ ಇಂಜೆಕ್ಷನ್ ಹಾಕಿಸ್ತೀನಿ ಅಂತ ಹೇಳಿದ್ದೆ. ಸೊ ನಾನು ಇನ್ನೂ ಹಾಕ್ಸಿಲ್ಲ. ಯಾಕೆ ಇನ್ನೂ ಹಾಕ್ಸಿಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅಂತ ಅಂದರೆ, ಗುರುವಾರ ನಾನು ಬುಧವಾರ ಸಾಯಂಕಾಲ ಕಾಲ್ ಮಾಡಿ ಕೇಳಿದೆ ಮೇಡಮ್ಗೆ. ಸೊ ಮೇಡಮ್ ಈ ರೀತಿ ಮತ್ತು ನಾಳೆ ಗುರುವಾರ ಇದೆ, ಮತ್ತು ಕರ್ಕೊಂಡು ಬರಲ್ಲ ಗುಂಡಣ್ಣನ ಅಂತ ಕೇಳಿದಾಗ ಡಾಕ್ಟರ್ ಹೇಳಿದರು, ಇಲ್ಲ ಭಾಗ್ಯ, ಸೊ ಅದನ್ನು ನಾವು ಬಾಲಗ್ರಹ ಇಂಜೆಕ್ಷನ್ನ ಕೊಡಬೇಕಾದ್ರೆ ಕೆಲವೊಂದಿಷ್ಟು ರೂಲ್ಸ್ ಇದೆ, ಮತ್ತು ಅದನ್ನು ಸ್ವಲ್ಪ ಮಡಿಯಿಂದ ಅಂದರೆ ಹಾಕಬೇಕು, ಇಂಜೆಕ್ಷನ್ ಹಾಕಬೇಕು ಅಂತ ಹೇಳಿದರು. ನನಗೂ ಇಂಜೆಕ್ಷನ್ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಹಾಗಾಗಿ ಡಾಕ್ಟರ್ ಏನು ಹೇಳ್ತಾರೋ ಅದಕ್ಕೆ ನಾವು ಹ್ಞೂ ಅನ್ಬೇಕು ಅದಲ್ವಾ ಅಲ್ವಾ. ಸೊ ಹಾಗಾಗಿ ನಾನು ಆವಾಗ ಸ್ಕಿಪ್ ಮಾಡಿದೆ. ಆಯಿತು ಮೇಡಮ್, ಮುಂದೆ ನೆಕ್ಸ್ಟ್ ಸಂಡೇ ಬರುತ್ತಲ್ವ, ಸಂಡೇ ಹಾಕಿಸ್ತೀನಿ ಅಂತ ಹೇಳಿದ್ದೆ. ಅಂದರೆ ಗುರುವಾರ ಮತ್ತು ಭಾನುವಾರ ಹಾಕಬೇಕಲ್ವ ಅದನ್ನ ಇಂಜೆಕ್ಷನ್ನ. ಸೊ ಹಾಗಾಗಿ ಆಯಿತು ಮೇಡಮ್, ನೆಕ್ಸ್ಟ್ ನಾವು ಸಂಡೇ ಹಾಕೋಣ ಅಂತ ಹಾಕಿಸ್ಕೊಂಡು ನಾನು ಬರ್ತೀನಿ, ಹಾಕುವಂತೆ, ನೀವು ಇಂಜೆಕ್ಷನ್ನ ಕೊಡುವಂತೆ ಅಂತ ಹೇಳಿದ್ದೆ. ಸೊ ಆಯಿತು. ನೆಕ್ಸ್ಟ್ ಮತ್ತೆ ರವಿವಾರ ಭಾನುವಾರ ಬಂತು. ಭಾನುವಾರ ದಿನ ರೆಡಿ ಆಗಿದ್ವಿ, ಇನ್ನೇನು ಗುಂಡಣ್ಣನ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು, ಇಂಜೆಕ್ಷನ್ ಹಾಕ್ಸ್ಕೊಂಡು ಬರಬೇಕು ಅಂತ ಎಲ್ಲನೂ ಮೆಂಟಲಿ ಪ್ರಿಪೇರ್ ಆಗಿದ್ವಿ. ಭಾನುವಾರ ಇರೋದ್ರಿಂದ ಅವತ್ತು ಸ್ವಲ್ಪ ಲೇಟಾಗಿ ಎದ್ವಿ. ಲೇಟಾಗಿ ಎದ್ದಾಗ ಬೆಳಿಗ್ಗೆ ನಮ್ಮ ಬ್ಯಾಡ್ ಟೈಮ್ ಏನೋ ಗೊತ್ತಿಲ್ಲ, ಇಂಜೆಕ್ಷನ್ ಹಾಕಿಸೋದು, ಮಗುವಿಗೆ ಇಂಜೆಕ್ಷನ್ ಹಾಕಿಸೋ ಟೈಮ್ ಇನ್ನೂ ಬಂದಿಲ್ಲ ಅಂತ ಅನಿಸುತ್ತೆ. ಸೊ ಅವತ್ತು ನನ್ನ ಹಸ್ಬೆಂಡ್ ಬೆಳಿಗ್ಗೆ ಬೆಳಿಗ್ಗೆನೇ ಸ್ವಲ್ಪ ಮನೆ ಮುಂದ್ಗಡೆನೇ ಬಿದ್ದು ತಲೆಗೆಲ್ಲ ಈ ರೀತಿ ಏಟ್ ಮಾಡಿಕೊಂಡ್ರು. ಸೊ ಅವತ್ತು ಅವ್ರದ್ದೇ ಆರೈಕೆ ಆಯಿತು. ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗೋದು, ಅವರಿಗೆ ಡ್ರೆಸ್ಸಿಂಗ್ ಎಲ್ಲ ಮಾಡಿಸೋದು, ಸ್ಟಿಚ್ ಎಲ್ಲ ಬೀಳುತ್ತೆ ಅಂತ ಹೇಳಿದ್ರು. ಬಟ್ ಮುಖದಲ್ಲಿ ಸ್ಟಿಚ್ ಎಲ್ಲ ಬಿದ್ದರೆ ಮತ್ತೆ ಸ್ವಲ್ಪ ನೋಡೋದಕ್ಕೆ ಸರಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸರಿಯಾಗಿ ಜಾಸ್ತಿ ಟ್ರೀಟ್ಮೆಂಟ್ನ ಡಾಕ್ಟ್ರಿಗೆ ಹೇಳಿಬಿಟ್ಟು ಒಳ್ಳೆ ಟ್ರೀಟ್ಮೆಂಟ್ನ ಕೊಡಿಸಿ ಈಗ ಇದು ಎಲ್ಲನೂ ಕೂಡ್ಕೊಳ್ಳೋ ರೀತಿ ನಾವು ಟ್ರೀಟ್ಮೆಂಟ್ನ ಕೊಡಿಸಿದ್ವಿ. ಆವತ್ತೊಂದಿನ ಹೋಯಿತು. ನೆಕ್ಸ್ಟ್ ಅದಾದಮೇಲೆ ಮತ್ತೆ ಗುರುವಾರ, ಭಾನುವಾರ ಹೋದರೆ ಗುರುವಾರ, ಗುರುವಾರ ಬಿಟ್ಟರೆ ಭಾನುವಾರ ಇದೆ ಅಲ್ವಾ. ಸೊ ಗುರುವಾರ ಹಾಕ್ಸೋಣ ಅಂತ ಮತ್ತೆ ಬಿಟ್ವಿ. ಸೊ ಮೊನ್ನೆ ಗುರುವಾರ ನಾನು ಕಾಲ್ ಮಾಡಿದೆ, ಅಂದರೆ ಬುಧವಾರ ಸಾಯಂಕಾಲ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಅವರು ಊರಿಗೆ ಹೋಗಿದ್ರು, ಡಾಕ್ಟರ್ ಮೇಡಮ್ ಊರಿಗೆ ಹೋಗಿದ್ರು. ಬಂದಿದ್ದೀರಾ ಮೇಡಮ್ ಅಂತ ಕೇಳಿದೆ. ಹಾಂ ಬಂದಿದ್ದೀನಿ ಅಂತ ಹೇಳಿದ್ರು. ಹೇಳಿದಾಗ ಮತ್ತೆ ನಾನೇ ಕಾಲ್ ಮಾಡ್ತೀನಿ, ನಾನೇ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಆಯಿತು ಮೇಡಮ್ ಅಂತ ಹೇಳಿ, ಡಾಕ್ಟರ್ ಟೈಮ್ಗೆ ನಾವು ಅಡ್ಜಸ್ಟ್ ಆಗಬೇಕಲ್ವಾ, ನಮ್ಮ ಟೈಮ್ಗೆ ಡಾಕ್ಟರ್ ಯಾವ ರೀತಿ ಅಡ್ಜಸ್ಟ್ ಆಗ್ತಾರೆ ಹೇಳಿ. ಡಾಕ್ಟರ್ ಯಾವಾಗ ಹೇಳ್ತಾರೋ ಆವಾಗ ಹೋಗಿ ನಾವು ಇಂಜೆಕ್ಷನ್ ಹಾಕಿಸ್ಕೊಂಡು ಬರಬೇಕಾಗುತ್ತೆ. ಸೊ ಆಯಿತು ಮೇಡಮ್ ಅಂತ ಹೇಳಿದೆ. ಮತ್ತು ಕೇಳಿದವ್ರಿಗೆ, ಏನು ಪ್ರಾಬ್ಲಮ್ ಆಗಲ್ವಾ ಮೇಡಮ್, ಈ ರೀತಿ ವೇಟ್ ಜಾಸ್ತಿ ದಿನ ಬಿಡ್ತಾ ಬಿಡ್ತಾ ಹೋದರೆ ಏನು ಪ್ರಾಬ್ಲಮ್ ಆಗಲ್ವಾ ಮೇಡಮ್ ಅಂತ ಕೇಳಿದಕ್ಕೆ, ಏನಿಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಇಂಜೆಕ್ಷನ್ ಮಾಡೋದು ಅಂತ ಅಂದರೆ ಇಂಜೆಕ್ಷನ್ ಮಾಡಬೇಕಾದ್ರೆ ನಾವು ಸರಿಯಾಗಿ ಅದ್ರ ರೂಲ್ಸ್ ಪ್ರಕಾರ ನಾವು ಇಂಜೆಕ್ಷನ್ ಕೊಡಬೇಕಾಗುತ್ತೆ ಮಗುವಿಗೆ. ಮತ್ತು ನಾವು ಹೆಂಗೆ ಬೇಕೋ ಹಂಗೆ ಕೊಟ್ಟರೆ ಮತ್ತೆ ಮುದ್ದೆ ಪ್ರಾಬ್ಲಮ್ನ ನಾವೇ ಫೇಸ್ ಮಾಡಬೇಕಾಗುತ್ತಲ್ವ. ಸೊ ಹಂಗಾಗಿ ನಿಧಾನಕ್ಕೆ ಕೊಡೋಣ ಅಂತ ಹೇಳಿದ್ರು. ಆಯಿತು ಮೇಡಮ್ ಅಂತ ಸುಮ್ಮನಾದೆ. ಇವಾಗ ನೆಕ್ಸ್ಟ್ ಬರೋ ಸಂಡೇ, ಅಂದರೆ ನಾಳೆ ಸಂಡೇ ನಾನು ಇಂಜೆಕ್ಷನ್ನ ಹಾಕಿಸ್ತೀನಿ. ಇವತ್ತು ಸಾಯಂಕಾಲ ನಾನು ಕೇಳ್ತೀನಿ, ಇವತ್ತು ಸ್ಯಾಟರ್ಡೆ ಅಲ್ವಾ, ಸಾಯಂಕಾಲ ಕಾಲ್ ಮಾಡಿ ಕೇಳ್ತೀನಿ, ಕೇಳಿ ಇಂಜೆಕ್ಷನ್ನ ಹಾಕಿಸ್ತೀನಿ. ನಾನು ನಿಮಗೆ ಡಾಕ್ಟರ್ನ ಅನುಮತಿ ಪಡೆದು ಡಾಕ್ಟರ್ ಹೇಳಿದರೆ, ಅವಕಾಶ ಕೊಟ್ಟರೆ ಡಾಕ್ಟರಿಂದನೇ ನಾನು ನಿಮಗೆ ಮಾತಾಡಿಸ್ತೀನಿ. ಬಾಲಗ್ರಹದ ಬಗ್ಗೆ, ಅದರ ಲಕ್ಷಣಗಳ ಬಗ್ಗೆ, ಯಾವ ರೀತಿ ಮೆಡಿಸನ್ನ ಡಾಕ್ಟರ್ ಕೊಡ್ತಾರೆ, ಯಾವ ರೀತಿ ಇಂಜೆಕ್ಷನ್ನ ಕೊಡ್ತಾರೆ, ಅದೆಲ್ಲನೂ ನಿಮಗೆ ಡಾಕ್ಟರ್ ಮೂಲಕನೇ ಹೇಳ್ಸೋದಕ್ಕೆ ಟ್ರೈ ಮಾಡ್ತೀನಿ. ಇದಕ್ಕೆ ಡಾಕ್ಟರ್ ಅನುಮತಿ ಇದ್ದರೆ ಮಾತ್ರ, ಡಾಕ್ಟರ್ ಪರ್ಮಿಷನ್ ಕೊಟ್ಟರೆ ನಾನು ಖಂಡಿತವಾಗ್ಲೂ ಡಾಕ್ಟರಿಂದನೇ ಮಾತಾಡಿಸ್ತೀನಿ. ಅಕಸ್ಮಾತ್ ಅವರೇನಾದರೂ ಇಲ್ಲ, ನಾವು ಹಂಗೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋಕ್ಕಾಗಲ್ಲ ಅಂತ ಏನಾದರೂ ಬೇಡ ಅಂತ ಅಂದರೆ, ನಾನು ಡಾಕ್ಟರ್ನ ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ಮಗನಿಗೆ ಇಂಜೆಕ್ಷನ್ ಯಾವ್ದು ಕೊಡ್ತಾರೆ ಮತ್ತು ಸಿರಪ್ ಯಾವ್ದು ಕೊಡ್ತಾರೆ ಅದೆಲ್ಲನೂ ವೀಡಿಯೋ ಶೂಟ್ ಮಾಡಿ ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ಹಾಕ್ತೀನಿ, ಪೋಸ್ಟ್ ಮಾಡ್ತೀನಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ಮತ್ತು ಅವರಿಂದ ನಾನು ಕೇಳಿಕೊಂಡು ಇನ್ಫಾರ್ಮೇಷನ್ನ ಪಡ್ಕೊಂಡು ಅದನ್ನು ಕೂಡ ಸ್ವಲ್ಪ ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಸೊ ಈ ವಿಚಾರನ ಹೇಳೋದಕ್ಕೆ ಈ ಒಂದು ವಿಡಿಯೋನ ಮಾಡಿದ್ದೆ. ಮತ್ತು ಅದೇ ರೀತಿ ಇನ್ನೂ ಒಂದು ಕಾಮೆಂಟ್ ನನಗೆ ಬಂದಿತ್ತು. ನಾನು ಒಂದು ವಿಡಿಯೋದಲ್ಲಿ ಪಪಾಯ ಎಲೆನ ತೋರಿಸಿದ್ದೆ. ಈ ರೀತಿ ಪಪಾಯ ಎಲೆನ ಇವಾಗ ಡೆಂಗು ಕೂಡ ಜಾಸ್ತಿ ವೈರಲ್ ಆಗ್ತಾ ಇದೆ ಅಲ್ವಾ, ಡೆಂಗೂದು ಸ್ವಲ್ಪ ಹಾವಳಿ ಜಾಸ್ತಿ ಆಗಿದೆ. ಸೊ ಹಂಗಾಗಿ ಮಗುವಿಗೆ ಈ ರೀತಿ ಪಪಾಯ ಎಲೆನ ನಾನು ನನ್ನ ಮಕ್ಕಳಿಗೆ ಹಾಕ್ತಾ ಇದ್ದೀನಿ. ಹಾಕೋದಕ್ಕೆ ಪಪಾಯ ಎಲೆನ ತರಿಸಿ ಇಟ್ಕೊಂಡಿದ್ದೀನಿ ಅಂತ ತೋರಿಸಿದ್ದೆ. ಸೊ ಅದನ್ನು ನೋಡಿಬಿಟ್ಟು ಒಬ್ಬರು ನನಗೆ ಕಾಮೆಂಟ್ ಮಾಡಿದ್ರು, ಪಪಾಯದು ವ್ಲಾಗ್ ಮಾಡಿ ಸಿಸ್ಟರ್ ಅಂತ ಹೇಳಿಬಿಟ್ಟು. ಇದನ್ನು ವ್ಲಾಗ್ ಮಾಡೋಷ್ಟು ಏನಿಲ್ಲ, ನಾನು ಹೇಳ್ತೀನಿ ಹಂಗೆ ಪಪಾಯನ ಯಾವ ರೀತಿ ಮಾಡಬೇಕು, ಅದರ ರಸನ ಯಾವ ರೀತಿ ಮಾಡಬೇಕು, ಮಕ್ಕಳಿಗೆ ಮಗುವಿಗೆ ಯಾವ ರೀತಿ ಕೊಡಬೇಕು ಅಂತ ಹಾಗೆ ಹೇಳ್ತೀನಿ. ಯಾಕೆ ಜ್ಯೂಸನ್ನ ಮಾಡಿ ತೋರಿಸಲ್ಲ ಅಂತ ಅಂದರೆ, ನಾನು ಮೊನ್ನೆನೇ ಮಾಡಿದ್ದೆ ಮಗುವಿಗೆ, ಮಕ್ಕಳಿಗೆ ನಾನು ಮಾಡಿ ಹಾಕಿದ್ದೀನಿ. ಸೊ ಪದೇ ಪದೇ ಈ ಒಂದು ಮೆಡಿಸನ್ನ ನಾವು ಪದೇ ಪದೇ ಕೊಡೋಕ್ಕಾಗೋದಿಲ್ಲ. ಸ್ವಲ್ಪನೇ ಎಷ್ಟು ಕೊಡಬೇಕು ಅಷ್ಟೇ ಕೊಡಬೇಕು, ಎಲ್ಲನೂ ಲಿಮಿಟಲ್ಲಿ ಇರಬೇಕಲ್ವ. ಸೊ ಹಾಗಾಗಿ ಮತ್ತೆ ಇದನ್ನು ಮಾಡೋದು ವೇಸ್ಟ್ ನಾನು, ಯಾಕಂದರೆ ನನ್ನ ಮಕ್ಕಳಿಗೆ ನಾನು ಇವಾಗ ಕೊಡ್ತಾ ಇಲ್ಲ, ಮೊನ್ನೆನೇ ಕೊಟ್ಟಿದ್ದೀನಿ. ಒಂದು ಸಾರಿ ಕೊಟ್ಟರೆ ಆಯಿತು, ಪದೇ ಪದೇ ಕೊಡೋ ಅವಶ್ಯಕತೆ ಇರೋದಿಲ್ಲ. ಸೊ ಹಂಗಾಗಿ ಹೇಳ್ತೀನಿ ಅಷ್ಟೇ. ನಾನು ವಿಡಿಯೋ ಮಾಡಬೇಕು ಅಂತಲೇ ಇದನ್ನು ಮತ್ತೆ ತರಿಸ್ಕೊಂಡಿದ್ದೀನಿ. ನೋಡಿ, ಪಪಾಯ ಎಲೆನ ಇದನ್ನು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಎಲೆನ ತಗೊಳ್ಳಿ. ಇದು ಒಂದು ಎಲೆ ಆದರೆ ಆಗುತ್ತೆ. ಈ ಎಲೆನ ಚೆನ್ನಾಗಿ ಕುಟ್ಕೋಬೇಕು. ಕುಟ್ಟಾಣಿ ನಿಮ್ಮ ಹತ್ರ ಒಳ್ಳೆ ಕುಟ್ಟಾಣಿ ಇದ್ದರೆ, ಜಾಸ್ತಿ ವೇಟ್ ಇರೋ ಕುಟ್ಟಾಣಿ ಇದ್ದರೆ ನೀವು ಕುಟ್ಟಾಣಿನಲ್ಲಿ ಚೆನ್ನಾಗಿ ಕುಟ್ಕೊಳ್ಳಿ. ಮಿಕ್ಸಿನಲ್ಲೆಲ್ಲ ಹಾಕಕ್ಕೆ ಹೋಗ್ಬೇಡಿ. ಮಿಕ್ಸಿನಲ್ಲಿ ಹಾಕಿದ್ರೆ ಅಷ್ಟೊಂದು ಜಾಸ್ತಿ ರಸನೂ ಬರೋದಿಲ್ಲ, ಮತ್ತು ನಾವು ನೀರನ್ನ ಹಾಕಬೇಕಾಗುತ್ತೆ ಮಿಕ್ಸಿಗೆ ಹಾಕಿದ್ರೆ, ಯಾಕಂದರೆ ಅದು ಬೇಗ ಮಿಕ್ಸಿ ಆಗೋದಿಲ್ಲ. ಸೊ ಹಾಗಾಗಿ ನಾವು ಕುಟ್ಟಾಣಿನಲ್ಲಿ ಕುಟ್ಟಿದ್ರೆ ಚೆನ್ನಾಗಿರುತ್ತೆ, ರಸನೂ ಕೂಡ ಜಾಸ್ತಿ ಬರುತ್ತೆ ಅಲ್ವಾ. ಸೊ ಕುಟ್ಟಾಣಿನಲ್ಲಿ ಕುಟ್ಟಿ. ಅಕಸ್ಮಾತ್ ನಿಮ್ಮ ಹತ್ರ ಕುಟ್ಟಾಣಿ ಏನಾದರೂ ಇಲ್ಲದೆ ಹೋದರೆ ಕೌಂಟರ್ ಟಾಪ್ನ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಒಳ್ಳೆಯ ಕಲ್ಲು ತೊಗೊಂಡು ಬಂದು ಅದನ್ನು ಕೂಡ ಕ್ಲೀನಾಗಿ ತೊಳ್ಕೊಂಡು ಕೌಂಟರ್ ಟಾಪ್ ಮೇಲೆ ನೀವು ಕುಟ್ಟಿದ್ರೆ ಚೆನ್ನಾಗಿರುತ್ತೆ, ರಸನೂ ಬರುತ್ತೆ. ಚೆನ್ನಾಗಿ ಕುಟ್ಕೊಂಡು ಪೂರ್ತಿಯಾಗಿ ಸಣ್ಣ ಪೇಸ್ಟ್ ಆಗೋವರೆಗೂ ಇದನ್ನು ಕುಟ್ಕೊಂಡು ಒಂದು ಬಿಳಿ ಬಟ್ಟೆನ ತಗೊಂಡು, ತೆಳುವಾಗಿರೋ ಬಿಳಿ ಬಟ್ಟೆನ ತಗೊಂಡು ಅದನ್ನು ಹಿಂಡ್ಕೊಳ್ಳಿ. ಅದು ಜಾಸ್ತಿ ನೀವು ಎಷ್ಟು ಹಿಂಡ್ಕೊಳ್ತೀರೋ ಅಷ್ಟು ರಸ ಬಿಡುತ್ತೆ. ಆ ರಸಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ಜೇನುತುಪ್ಪನ ಬೆರೆಸಿ. ನೋಡಿ, ನನ್ನ ಹತ್ರ ಜೇನುತುಪ್ಪ ಇದೆ. ನೀವು ಜೇನುತುಪ್ಪನ ಬೆರೆಸಿ, ಒಂದು ಸ್ಪೂನ್ ಜೇನುತುಪ್ಪನ ಬೆರೆಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಮಕ್ಳಿಗೂ ಕೂಡ ಬಾಯಿಗೆ ಚೆನ್ನಾಗಿ ಅನಿಸುತ್ತೆ. ಬರೀ ನಾವು ಈ ಎಲೆ ರಸನ ಮಾತ್ರ ಮಗುವಿಗೆ ಕೊಟ್ಟರೆ ಕಹಿ ಆಗುತ್ತಲ್ವ, ಮಗು ಅಷ್ಟೊಂದು ತಗೊಳ್ಳೋದಿಲ್ಲ. ಸೊ ಹಾಗಾಗಿ ಬರೀ ಮಕ್ಕಳಿಗೆಲ್ಲ, ದೊಡ್ಡವ್ರಿಗೂ ಕೂಡ ತುಂಬಾ ಒಳ್ಳೇದಿದು. ಸೊ ಇದನ್ನು ಆ ರೀತಿ ಮಾಡಿಕೊಂಡು ಮಿಕ್ಸ್ ಮಾಡಿ, ರಸಕ್ಕೆ ಸ್ವಲ್ಪ ಜೇನುತುಪ್ಪನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮಗುವಿಗೆ ಒಂದು ಸ್ಪೂನ್ ಕೊಟ್ಟರೆ ಸಾಕು, ಜಾಸ್ತಿ ಎಲ್ಲ ಕೊಡೋಕೆ ಹೋಗ್ಬೇಡಿ. ಪ್ಲೇಟ್ಲೆಟ್ಸು ಜಾಸ್ತಿ ಆದರೂ ಪ್ರಾಬ್ಲಮ್ಮೇ, ಕಡಿಮೆ ಆದರೂ ಪ್ರಾಬ್ಲಮ್ಮೇ. ಸೊ ಹಂಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಕೊಡಿ. ಇದ್ರ ಬಗ್ಗೆ ನನಗೆ ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾನು ಒಂದು 3 ಇಯರ್ಸ್ ಬ್ಯಾಕ್ ಆರೋಗ್ಯ ಪ್ರಾಬ್ಲಮ್ ಬಂದಿತ್ತು. ಆವಾಗ ನನಗೆ ಡಾಕ್ಟ್ರೇ ಹೇಳಿದ್ದು, ಈ ರೀತಿ ಪಪಾಯ ಎಲೆನ ಕೊಡಿ, ಜ್ಯೂಸ್ ಎಲ್ಲ ಮಾಡಿಬಿಟ್ಟು ಪಪಾಯ ಎಲೆನ ಕುಡಿಸಿ ಅಂತ ಹೇಳಿದ್ರು. ನಾನು ಆವಾಗ ಅದನ್ನು ತಂದು ಮನೆಯಿಂದ ಅಮ್ಮ ಮಾಡ್ಕೊಂಡು ಬಂದಿದ್ರು. ಸೊ ಅದನ್ನು ಅವಳಿಗೆ ಕೊಟ್ಟಾಗ ಆಟೋಮೆಟಿಕ್ಲಿ ಮಾರನೇ ದಿನವೇ ಪ್ಲೇಟ್ಲೆಟ್ಸು ಜಾಸ್ತಿ ಆಗಿತ್ತು. ಸೊ ಮೆಡಿಸನ್ಗಿನ್ನೂ ಜಾಸ್ತಿ ವೇಗವಾಗಿ ಕೆಲಸ ಮಾಡುತ್ತೆ ಇದು ಪ್ಲೇಟ್ಲೆಟ್ಸ್ ಏನಾದರೂ ಕಡಿಮೆ ಆದರೆ. ಸೊ ಹಾಗಾಗಿ ಇದು ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ ನಾವು ಹಸಿ ಪಪಾಯನ ಕ್ಲೀನಾಗಿ ನಾವು ಸಿಪ್ಪೆ ಎಲ್ಲನೂ ತೆಗೆದ್ಬಿಟ್ಟು, ಮೊದಲಿಗೆ ಪಪಾಯನ ತೊಳೆದು ಸಿಪ್ಪೆ ಎಲ್ಲನೂ ಕ್ಲೀನಾಗಿ ತೆಗೆದು ಆ ಮಗುವಿಗೆ ತಿನ್ನೋದಕ್ಕೆ, ಹಂಗೆ ಮಕ್ಕಳು ತಿಂತಾರೆ, ಅದೇನು ಅಷ್ಟೊಂದು ಕಹಿಯಾಗಿರೋದಿಲ್ಲ. ಪಪಾಯ, ಹಸಿ ಪಪಾಯ ಚೆನ್ನಾಗಿರುತ್ತೆ, ಒಂದು ರೀತಿ ಕೊಬ್ಬರಿ ಥರ ಚೆನ್ನಾಗಿರುತ್ತೆ. ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಹಸಿ ಪಪಾಯನ ಕೂಡ ಕೊಡ್ಬೋದು ಮಗುವಿಗೆ, ಅದು ಕೂಡ ತುಂಬಾ ಒಳ್ಳೆಯದು. ಆದರೆ ಕಡಿಮೆ ಪ್ರಮಾಣದಲ್ಲಿ ಕೊಡಿ. ಯಾವುದು ಕೂಡ ಹೌದು ಚೆನ್ನಾಗಾಗುತ್ತೆ, ಇನ್ನೂ ಇಂಪ್ರೂವ್ ಆಗಲಿ, ಇನ್ನೂ ಚೆನ್ನಾಗಿ ನನ್ನ ಮಗಳಿಗೆ ಹೆಲ್ದಿಯಾಗಿರಲಿ ಅಂತ ಹೇಳ್ಬಿಟ್ಟು ಜಾಸ್ತಿ ಕೊಡೋಕ್ಕೆ ಹೋಗಬೇಡಿ. ಇಷ್ಟು ಎಲ್ಲನೂ ಅತಿ ಆದರೆ ವಿಷ, ಅಮೃತನೂ ಕೂಡ ವಿಷ ಆಗುತ್ತಂತೆ. ಸೊ ಹಂಗಾಗಿ ಎಲ್ಲನೂ ಲಿಮಿಟಲ್ಲಿ ಕೊಡಿ. ಅದು ಮಕ್ಕಳು ಮಾತ್ರ ಅಲ್ಲ, ದೊಡ್ಡವ್ರು ಕೂಡ ತೊಗೊಂಡ್ರೆ ತುಂಬಾ ಒಳ್ಳೆಯದು. ದೊಡ್ಡವ್ರಿಗೂ ಪ್ಲೇಟ್ಲೆಟ್ಸ್ ಕಡಿಮೆ ಆದಾಗ ಈ ರೀತಿ ಮಾಡಿಕೊಂಡು ತಗೋಬೋದು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಾನು ಹೇಳಿದೆ ಅಲ್ವಾ, ಆರುಗೆ ಈ ರೀತಿ ಪ್ರಾಬ್ಲಮ್ ಆದಾಗ ತುಂಬಾ ಅವರು ಡಾಕ್ಟರ್ ಹೇಳಿದಾಗ ನಾನು ಕೊಟ್ಟಿದ್ದೆ, ಆವಾಗ ನಾನು ಮಾಡಿದ್ದೆ. ಮೊನ್ನೆನೂ ಕೊಟ್ಟೆ, ಮೊನ್ನೆನೂ ಆರುಗೊಂದು ಅರ್ಧ ಸ್ಪೂನು ಮತ್ತು ಗುಂಡಣ್ಣನಿಗೊಂದು ಅರ್ಧ ಸ್ಪೂನ್ ಕೊಟ್ಟೆ. ಯಾಕೆಂದರೆ ಅವ್ರಿಗೆ ಇರಲಿಲ್ಲ, ಅವ್ರಿಗೆ ಡೆಂಗು ಏನು ಆಗಿರಲಿಲ್ಲ, ಜಸ್ಟ್ ಸ್ವಲ್ಪ ಫೀವರ್ ಬಂದಿತ್ತಲ್ವ, ಜ್ವರದಲ್ಲಿ ಸ್ವಲ್ಪ ಪ್ಲೇಟ್ಲೆಟ್ಸು ಕಡಿಮೆ ಆಗೋದು ಕಾಮನ್ನು. ಸೊ ಹಂಗಾಗಿ ಸ್ವಲ್ಪ ಕೊಟ್ಟಿದ್ದೆ. ಡಾಕ್ಟರ್ನ ಕೇಳಿಬಿಟ್ಟು ಕೊಟ್ಟಿದ್ದೆ. ಆ ಡಾಕ್ಟರು ಆಯಿತು ಕೊಡಿ ಅಂತ ಹೇಳಿದ್ರು, ಆದರೆ ಸ್ವಲ್ಪನೇ ಕೊಡಿ ಅಂತ ಕೊಡಿ, ಮತ್ತೆ ಪದೇ ಪದೇ ಕೊಡೋಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ರು. ಸೊ ಒಂದು ಸಾರಿ ಕೊಟ್ಬಿಟ್ಟೆ. ಇವಾಗ ನಾನು ಇದನ್ನ ನಿಮಗೆ ಮಾಡಿ ತೋರಿಸೋದು ವೇಸ್ಟ್ ಆಗುತ್ತಲ್ವಾ, ಸೊ ಹಂಗಾಗಿ ಮಾಡ್ತಾ ಇಲ್ಲ, ಈ ರೀತಿ ಹೇಳಿದ್ದೀನಿ. ಇಲ್ಲ ನನಗೆ ನೀವು ಒಂದ್ಸರಿ ಮಾಡಿ ತೋರಿಸಿ ಅಂತ ಹೇಳಿದ್ರೆ ಪರವಾಗಿಲ್ಲ, ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ಮತ್ತು ಆರು ಟೈಮ್ನಲ್ಲಿ ನಾನು ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀನಿ. ನನ್ನ ಪ್ರೆಗ್ನೆನ್ಸಿ ಟೈಮಿಂದನೂ ನಾನು ತುಂಬಾ ಕಷ್ಟ ಆಗಿದ್ದು ನನಗೆ. ನನಗೆ ನೆನಪಿರೋ ಹಾಗೆ 3 ಮಂತ್ಸಲ್ಲಿ ನನಗೆ ಬೆಡ್ ರೆಸ್ಟ್ ಇತ್ತು. ಆರು ಟೈಮ್ನಲ್ಲಿ 3 ಮಂತ್ಸಲ್ಲಿ ನಾನು ಬೆಡ್ ರೆಸ್ಟ್ನ ಅನುಭವಿಸಿದ್ದೀನಿ. 3 months bed rest start ಆಯಿತು ಅಂತಂದರೆ ಅಪ್ ಟು 6 ಮಂತ್ಸ್ವರೆಗೂ ನಾನು ಬೆಡ್ಡಲ್ಲೇ ಇದ್ದೀನಿ, ಕೆಳಗಡೆನೇ ಇರೋದಿಲ್ಲ. ಮನೆಯವರು ಕೂಡ ಅಷ್ಟೇ, ನನ್ನ ಗಂಡನ ಮನೆಯವರಾಗಿರ್ಬೋದು, ನನ್ನ ತವ್ರ ಮನೆಯವರಾಗಿರ್ಬೋದು, ತುಂಬಾ ಆರೈಕೆ ಮಾಡಿದ್ರು ನನಗೆ. ಇಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಅಂದಿದ್ದಕ್ಕೆ ಆರುನ ಬಂದು ನನ್ನ ಕೈ ಸೇರಿದ್ದಾಳೆ. ಇಲ್ಲ ಅಂದರೆ ಆರು ಇಷ್ಟೊತ್ತಿಗೆ ಇರ್ತಾ ಇರಲಿಲ್ಲ. ಅಷ್ಟೊಂದು ಕಷ್ಟನ ನಾನು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಅನುಭವಿಸಿದ್ದೀನಿ. ಸೊ ಆವಾಗಲೇ ನನಗೆ ಇಷ್ಟೊಂದೆಲ್ಲ ಅರಿವಾಗಿದ್ದು. ಯಾವ ರೀತಿ ಅಂತ ಅಂದರೆ, ತಿಂಗಳಲ್ಲಿ 2 ಸಾರಿನಾದರೂ ನಾನು ಹೋಗಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಇರ್ತಾ ಇದ್ದೆ. 2 ಸಾರಿ ಹೋದರೆ ಒಂದು ಸಾರಿ ಒಂದು 8 ದಿನ ಮತ್ತು 6 ದಿನ ಈ ರೀತಿ ನಾನು ಸಿಕ್ಕಾಪಟ್ಟೆ ನಾನು ಅಂದರೆ ಹಾಸ್ಪಿಟಲ್ಲೇ ಒಂದು ರೀತಿ ಮನೆ ಆಗಿಬಿಟ್ಟಿತ್ತು ನನಗೆ. ಆ ರೀತಿ ಕಷ್ಟನ ನಾನು 6 ಟೈಮ್ನಲ್ಲಿ ಅನುಭವಿಸಿದ್ದೀನಿ. ಮತ್ತು ಅದರಲ್ಲೂ ಕೂಡ 6 ಪ್ರೀ ಮೆಚೂರ್ ಬೇಬಿ. ಪ್ರೀ ಮೆಚೂರ್ ಅಂದರೆ 7 ಮಂತ್ಗೆಲ್ಲ ಹುಟ್ಟಿಲ್ಲ, ಆದರೆ ಡಾಕ್ಟರ್ ಕೊಟ್ಟಿರೋ ಡೇಟ್ಗಿನ್ನೂ 1 ಮಂತ್ ಅವಳು ಬೇಗ ಹುಟ್ಟಿದ್ದಾಳೆ. ಸೊ ಹಾಗಾಗಿ ಅವಳಿಗೆ ಇವಾಗ ಪದೇ ಪದೇ ಹೆಲ್ತ್ ಇಶ್ಯೂಸ್ ಆಗ್ತಾ ಇರುತ್ತೆ. ಇವಾಗ 1 ವರ್ಷ ಆಯಿತು, ಎಲ್ಲನೂ ಸ್ಟಾಪ್ ಆಗಿದೆ. ಅಷ್ಟೊಂದು ಅವಳು ಇವಾಗ 1 ವರ್ಷ ಆಯಿತು, ಅವಳು ಆರಾಮಾಗಿದ್ದಾಳೆ. ಅವಳಿಗೆ ಯಾವುದೇ ರೀತಿ ಡಾಕ್ಟರ್ದು ಅಂದರೆ ಹೆಲ್ತ್ ಪ್ರಾಬ್ಲಮ್ ಆಗ್ತಾಯಿಲ್ಲ, ಪದೇ ಪದೇ ಅವಳಿಗೆ ಹುಷಾರು ತಪ್ತಾ ಇಲ್ಲ ಇಲ್ಲಿವರೆಗೂ. ಅಂದರೆ ಅವಳು ಒಂದು 4 ವರ್ಷದವಳು ಆಗೋವರೆಗೂ ಕೂಡ ತುಂಬ ಅವಳಿಗೆ ಹೆಲ್ತ್ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಪದೇ ಪದೇ ಹಾಸ್ಪಿಟಲಲ್ಲಿರೋದು, ಮತ್ತು ಅಲ್ಲಿ ಡಾಕ್ಟ್ರೆಲ್ಲ ಹೇಳ್ತಾ ಇದ್ರಲ್ವಾ ಮಕ್ಕಳಿಗೆ ಯಾವ ರೀತಿ ಆರೈಕೆ ಮಾಡಬೇಕು, ಮಕ್ಕಳಿಗೆ ಏನೆಲ್ಲ ಫುಡ್ ಕೊಡಬೇಕು. ಇವಾಗಲೂ ಕೂಡ ನಾನು ಆರಾಧ್ಯಗೆ ಇಷ್ಟು ಡಯಟಲ್ಲಿ ಇಟ್ಟಿದ್ದೀನಿ ಅಂತ ಅಂದರೆ ಗುಂಡಣ್ಣನ ಅಷ್ಟೊಂದು ನಾನು ಅವನಿಗೆ ಡಯಟ್ನ ಫಾಲೋ ಮಾಡ್ತಾಯಿಲ್ಲ, ಬಟ್ ಆರಾಧ್ಯಗೆ ನಾನು ಡಯಟ್ನ ಫಾಲೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಮನೇಲಿ ಬೈತಾ ಇರ್ತಾರೆ, ಯಾಕೆ ನೀನು ತಿಂದ್ಕೊಂಡು ಉಣ್ಕೊಂಡು ಆಡೋ ಮಗುವಿಗೆ ಅದು ತಿನ್ನಬೇಡ ಇದು ತಿನ್ನಬೇಡ ಅಂತ ಯಾಕೆ ಹೇಳ್ತೀಯ, ಯಾಕೆ ಇಷ್ಟು ಪಥ್ಯದಲ್ಲಿ ನಾನು ನಿನ್ನ ಮಗಳನ್ನ ಇಡ್ತಾ ಇದೀಯಾ, ಇದು ತಪ್ಪಲ್ವಾ ಅಂತ ಮನೇಲಿ ಎಲ್ಲರೂ ಬೈತಾ ಇರ್ತಾರೆ. ಬಟ್ ನಾನು ಯಾರಿಗೂ ಕೂಡ ಕೇರ್ ಮಾಡೋದಿಲ್ಲ. ಯಾಕೆ ಅಂದರೆ ಮಕ್ಕಳಿಗೆ ಏನು ತಿಂದರೆ ಒಳ್ಳೆಯದು, ಏನು ತಿಂದರೆ ಕೆಟ್ಟದ್ದು, ನಮ್ಮ ಆರೋಗ್ಯಕ್ಕೆ ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದ್ದು ಅನ್ನೋದ್ರ ಅರಿವಿರೋದಿಲ್ಲ. ಸೊ ಹಾಗಾಗಿ ತಾಯಂದ್ರಾಗಿ ನಾವೇ ಅವ್ರನ್ನ ಕೇರ್ ಮಾಡಬೇಕಾಗುತ್ತೆ ಅಲ್ವಾ. ಸೊ ಹಂಗೆ ಅವಳಿಗೆ ನಾನು ಕೊಡ್ತೀನಿ, ಯಾವುದು ಕೊಡಲ್ಲ ಅಂತ ಅಲ್ಲ, ಕೊಡ್ತಾ ಇರ್ತೀನಿ, ಬಟ್ ಎಲ್ಲನೂ ಲಿಮಿಟಲ್ಲಿ ಕೊಡ್ತಾ ಇರ್ತೀನಿ. ಜಾಸ್ತಿ ಮೊಸರನ್ನ ಅವಳಿಗೆ ನಾನು ಕೊಡೋದಿಲ್ಲ, ಮತ್ತು ಇವತ್ತು ಮಾಡಿರೋ ಮೊಸರನ್ನ ಮಾರನೇ ದಿನ ಕೊಡೋದಿಲ್ಲ, ಅವಾಗಿಂದ ಆವಾಗಲೇ ಫ್ರೆಶ್ ಆಗಿದ್ದರೆ ಮೊಸರನ್ನ ಕೊಡ್ತೀನಿ. ಮತ್ತು ಅವಳಿಗೆ ಸ್ವಲ್ಪ ಇವಾಗಲೂ ಕೂಡ ಸ್ವಲ್ಪ ಸ್ಟಮಕ್ ಪೇನ್ ಬರ್ತಾ ಇರುತ್ತೆ, ಪ್ರೀಮೆಚೂರ್ ಬೇಬಿ ಅಲ್ವಾ, ಸೊ ಹಾಗಾಗಿ ಬರ್ತಾ ಇರುತ್ತೆ. ನನ್ನ ಪ್ರೆಗ್ನೆನ್ಸಿ ಟೈಮ್ನ ಇವಾಗಲೂ ನೆನೆಸ್ಕೊಂಡ್ರೆ ನನಗೆ ಒಂದು ರೀತಿ ಮೈ ನಡುಕ ಬರುತ್ತೆ, ಅಷ್ಟೊಂದು ನಾನು ಅವಳ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಅನುಭವಿಸ್ತೀನಿ. ಅದಾದಮೇಲೆ ನೆಕ್ಸ್ಟ್ ಗುಂಡನ್ ನನಗೆ ಬೆಡ್ ರೆಸ್ಟ್ ಅಂತ ಇರಲಿಲ್ಲ, ರೆಸ್ಟ್ ಇತ್ತು, ಬಟ್ ಬೆಡ್ ರೆಸ್ಟ್ ಇರಲಿಲ್ಲ. ಜಾಸ್ತಿ ಓಡಾಡೋಕ್ಕೆ ಹೋಗಬೇಡಿ, ಜಾಸ್ತಿ ಕೆಲಸ ಏನೂ ಮಾಡೋಕ್ಕೆ ಹೋಗಬೇಡಿ ಅಂತ ಮಾತ್ರ ಹೇಳಿದರು. ಬಟ್ ಆರು ಟೈಮ್ನಲ್ಲಿ ತುಂಬಾ ಅನುಭವಿಸಿದ್ದೀನಿ ನಾನು. ಹೇಳ್ತಾ ಹೋದರೆ ಒಂದು ದಿನಾನೂ ಸಾಲೋದಿಲ್ಲ, ಅಷ್ಟು ಅನುಭವಿಸಿದ್ದೀನಿ ಆರು ಟೈಮ್ನಲ್ಲಿ. ಸೊ ಇರೋಳು ಹಂಗಾಗಿ ಮತ್ತೆ ಅವಳು ಒಬ್ಬಳೇ ಮಗಳು ನಮಗೆ, ಆ ಮನೆಯಲ್ಲಿ ಒಬ್ಬಳೇ ಹೆಣ್ಮಗಳು. ಸೊ ಹಾಗಾಗಿ ಅವಳು ಸ್ವಲ್ಪ ಜಾಸ್ತಿ ಮುದ್ದು ಅಂತಲೇ ಹೇಳ್ಬೋದು. ಮೊಸರು ಕೊಡೋದಿಲ್ಲ, ಮತ್ತು ಅವಳಿಗೆ ಜಂಕ್ ಫುಡ್ನ ಜಾಸ್ತಿ ಕೊಡೋದಿಲ್ಲ. ನಾನು ಅವಳ ಟಿಫನ್ ಕೂಡ ಯಾವ ರೀತಿ ಇವಾಗ ಟಿಫನ್ ಅವಳಿಗೆ ಟಿಫನ್ ಲಂಚ್ ಬಾಕ್ಸ್ನ ಕಟ್ತಾ ಇರ್ತೀನಲ್ವ ಸ್ಕೂಲ್ಗೆಲ್ಲ. ಸೊ ರೆಗ್ಯುಲರಾಗಿ ನಾನು ಪ್ರತಿದಿನಾನೂ ನಾನು ಅವಳಿಗೆ ಒಂದು 4 ಡೇಟ್ಸು, ಸಾರಿ 2 ಡೇಟ್ಸು ಮತ್ತು ಒಂದು 4 ಬಾದಾಮಿನ ಹಾಕ್ತಾಯಿರ್ತೀನಿ. ಒಂದಿನ ಡೇಟ್ಸು ಮತ್ತು ಬಾದಾಮಿನ ಹಾಕಿದ್ರೆ ಇನ್ನೊಂದು ದಿನ ಮಡಿಕೆ ಕಟ್ಟಿದ ಕಾಳನ್ನ ಹಾಕ್ತಾಯಿರ್ತೀನಿ, ಮತ್ತೊಂದು ದಿನ ವೆಜಿಟೇಬಲ್ನ ಹಾಕ್ತಾಯಿರ್ತೀನಿ. ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲನೂ ಕಟ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಸಾಲ್ಟನ್ನ ಹಾಕ್ಬಿಟ್ಟು ಅದನ್ನು ಒಂದಿನ ಕಟ್ತಾಯಿರ್ತೀನಿ. ಒಂದೇ ಒಂದಿನ ಲಾಸ್ಟ್ ಸ್ಯಾಟರ್ಡೇ ಮಾತ್ರ ಅವಳಿಗೆ ಏನಾದರೂ ಜಂಕ್ ಫುಡ್ ಅಂತ ಅಂದರೆ ಜಾಸ್ತಿ ಎಣ್ಣೆಯಲ್ಲಿ ಕರೆದಿರೋ ಪದಾರ್ಥ ಏನನ್ನ ಹಾಕೋಕ್ಕೆ ಹೋಗೋದಿಲ್ಲ. ನೋಡಿಕೊಂಡು ಅದರಲ್ಲೇ ಮನೆಯಲ್ಲೇ ಏನಾದರೂ ಮಾಡಿ ಕರೆದಿರೋ ಮನೆಯಲ್ಲೇ ಏನಾದರೂ ಕರೆದ್ಬಿಟ್ಟು ಹಾಕಿ ಕೊಡ್ತಾ ಇರ್ತೀನಿ, ಚಿಪ್ಸು ಅದು ಇದು ಅಂತ ಹೇಳ್ಬಿಟ್ಟು. ಹೊರಗಡೆಯಿಂದ ನಾನು ಅವಳಿಗೆ ಜಾಸ್ತಿ ಏನೂ ಕೊಡೋಕ್ಕೆ ಹೋಗೋದಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಿಮ್ಮ ಮನೆಯಲ್ಲಿ ಹೆಣ್ಣು ಮಗು ಇದ್ದರೆ ಬಿಡದೆ ಡೈಲಿ ರೆಗ್ಯುಲರ್ ಆಗಿ ಅಟ್ಲೀಸ್ಟ್ ಒಂದಾದರೂ ಅವಳಿಗೆ ಡೇಟ್ಸ್ನ ಕೊಡ್ತಾ ಬನ್ನಿ. ಯಾಕೆ ಅಂದರೆ ಇವಾಗ ನಾನು ಮೊನ್ನೆ ತಾನೇ ಒಂದು ವಿಡಿಯೋನ ನೋಡಿದೆ, ಮಕ್ಕಳಲ್ಲಿ, ಇವಾಗಿನ ಮಕ್ಕಳಲ್ಲಿ, ಇವಾಗಿನ ಜನ್ರೇಷನ್ ಹೆಣ್ಮಕ್ಳಲ್ಲಿ ಬೇಗ ಪ್ರೌಢಾವಸ್ಥೆಗೆ ಬರೋದು, ಬೇಗ ಮೆಚುರಿಟಿ ಆಗೋದು ಚಾನ್ಸಸ್ ಅಂದರೆ ಮೆಚುರಿಟಿ ಆಗ್ತಾ ಇದ್ದಾರೆ. ಸೊ ಈ ರೀತಿ ಎಲ್ಲ ಆಗ್ತಾ ಇರೋದ್ರಿಂದ ಇದನ್ನು ತಡೆಯೋದಕ್ಕೆ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ಬಾಲ್ಯಾವಸ್ಥೆಯಲ್ಲಿರುವಂಥ ಹೆಣ್ಮಕ್ಳಿಗೆ ರೆಗ್ಯುಲರ್ ಆಗಿ ಒಂದಾದರೂ ಡೇಟ್ಸ್ ಕೊಟ್ಟರೆ ಈ ಒಂದು ಸಮಸ್ಯೆಯಿಂದ ನಮ್ಮ ಮಗುವನ್ನ ನಾವು ಪಾರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಮುಂಚೆಯಿಂದನೂ ಕೊಡ್ತಾ ಇದ್ದೆ. ಇವಾಗ ಮಾತ್ರ ಅಲ್ಲ, ಮುಂಚೆಯಿಂದನೂ ಕೊಟ್ಕೊತಾನೆ ಬರ್ತಾ ಇದ್ದೀನಿ. ಅವಳು ನರ್ಸರಿಯಲ್ಲಿ ಇದ್ದಾಗಿಂದ ಅಪ್ ಟು 3 ಇಯರ್ಸ್ ಆಯಿತು. ನಾನಿವಾಗ ಅವಳಿಗೆ ಸ್ಕೂಲ್ಗೆ ಹೋಗ್ತಾ ಹೋಗ್ತಾ ಇದ್ದಾಳೆ, 3 ಇಯರ್ಸ್ ಆಯಿತು. ಸೊ ಅವಾಗಿಂದನೂ ಕೂಡ ಅಷ್ಟೇ ನಾನು ಅವಳಿಗೆ ರೆಗ್ಯುಲರ್ ಆಗಿ 2 ಡೇಟ್ಸ್ನ ಕೊಡ್ತಾ ಇರ್ತೀನಿ. ಬೆಳಗ್ಗೆ ಲಂಚ್ ಬಾಕ್ಸ್ಗೆ ಕಟ್ಟಿರ್ತೀನಿ. ಬೆಳಗ್ಗೆ ಲಂಚ್ ಬಾಕ್ಸ್ಗೆ ಅವತ್ತು ಕಟ್ಟಿರಲಿಲ್ಲ ಅಂತಂದರೆ ಅವತ್ತೇನಾದರೂ ವೆಜಿಟೇಬಲ್ಲು ಮತ್ತು ಮಡಿಕೆ ಕಾಳು ಈ ರೀತಿ ಏನಾದರೂ ಕಟ್ಟಿದರೆ ಆವಾಗ ನಾನು ಡೇಟ್ಸ್ನ ಹಾಕಿರೋದಿಲ್ಲ. ಸೊ ಬೆಳಗ್ಗೆ ಆಗಿರಲಿಲ್ಲ ಅಂದರೆ ಸಾಯಂಕಾಲ ಕೊಡ್ತೀನಿ. ಬೆಳಗ್ಗೆ ನಾನು ಲಂಚ್ ಬಾಕ್ಸಿಗೆ ಕಟ್ಟಿರಲಿಲ್ಲ ಅಂದರೆ ಸಾಯಂಕಾಲ ಬಂದಮೇಲೆ 2 ಡೇಟ್ಸ್ನ ಅವಳಿಗೆ ತಿನ್ನೋದಕ್ಕೆ ಕೊಡ್ತಾ ಇರ್ತೀನಿ. ಸೊ ಇದನ್ನು ಫಾಲೋ ಮಾಡ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದು ಮಕ್ಕಳಿಗೆ ಡೇಟ್ಸು. ಅದರಲ್ಲೂ ಹೆಣ್ಮಕ್ಳಿಗೆ ಈ ರೀತಿ ಪ್ರಾಬ್ಲಮ್ನ ತಡೆಯೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ ಅಂದರೆ ಕೊಡೋದು ಯಾವುದೇ ರೀತಿ ತಪ್ಪಲ್ಲ ಅಲ್ವಾ? ಸೊ ನಮ್ಮ ಮಗು ಸೇಫ್ ಆಗಿದ್ದರೆ ಒಳ್ಳೆಯದು. ಏನೂ ತಿಳಿದೇ ಇರೋ ವಯಸ್ಸಿಗೆ ಮಕ್ಕಳು ಋತುಮತಿ ಆದರೆ ಅವ್ರಿಗೆ ಏನೂ ಅಷ್ಟೊಂದು ಉಂಡ್ಕೊಂಡು ತಿನ್ಕೊಂಡು ಆಟ ಆಡೋ ವಯಸ್ಸಲ್ಲಿ ಮಕ್ಕಳು ಋತುಮತಿ ಆದರೆ ಎಷ್ಟು ಕಷ್ಟ ಅಲ್ವಾ? ತಾಯಂದ್ರಿಗೂ ಅಷ್ಟೇ ಕಷ್ಟ, ಮತ್ತು ಆ ಮಗುವಿಗೂ ಕೂಡ ಅಷ್ಟೇ ಕಷ್ಟ. ಸೊ ಹಂಗಾಗಿ ಇದನ್ನು ತಡೆಯೋದಕ್ಕೆ ನಾವು ಇದೊಂದು ಕೆಲಸನ ಮಾಡೋಣ. ನಾನು ಮಾಡ್ತೀನಿ, ನೀವು ಕೂಡ ಮಾಡಿ. ಸೊ ಇದಿಷ್ಟನ್ನು ಹೇಳಬೇಕಾಗಿತ್ತು, ಅದಕ್ಕೋಸ್ಕರನೇ ಇವತ್ತಿನ ಈ ವಿಡಿಯೋನ ಮಾಡಿದ್ದೆ. ಏನಾದರೂ ನಿಮಗೆ ತಪ್ಪು ಅಂತ ಅನಿಸಿದ್ರೆ ಸೊ ಸಾರಿ, ಮತ್ತು ನನಗೆ ಕಾಮೆಂಟ್ ಮಾಡಿ, ಇಲ್ಲ ನೀವು ಇದನ್ನು ಹೇಳಿದ್ರಿ ಇದು ತಪ್ಪು ಅಂತ ಹೇಳಿ ನನಗೆ ಕಾಮೆಂಟ್ ಮಾಡ್ಬೋದು, ನಾನು ಅದನ್ನು ತಿದ್ಕೋತೀನಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ನನಗೆ ಒಂದು ಲೈಕ್ನ ಕೊಟ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಈ ರೀತಿಯಾಗಿರೋ ಒಳ್ಳೊಳ್ಳೆ ವಿಚಾರಗಳು, ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಮನ್ನು ಬಂದು ತಲುಪುತ್ತೆ. ಮತ್ತು ನಾಳೆ ಸಿಗ್ತೀನಿ. ಬ್ಲಾಗಲ್ಲಾದರೂ ಸಿಗ್ಬೋದು ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡಿರೋ ವಿಡಿಯೋ ಆದರೂ ನಿಮಗೆ ಬರ್ಬೋದು. ಸೊ ನೋಡ್ತಾ ಇರಿ. Bye, take care.